ಎಲ್ರಿಗೂ ನಮಸ್ಕಾರ.
ಸರ್, ಇಲ್ಲಿ ಸ್ಟ್ರೈಕಲ್ಲಿದ್ದೀವಿ ಸರ್, ಸ್ಟ್ರೈಕಲ್ಲಿದ್ದೀವಿ.
ವಿವಿಧ ಸಂಘಟನೆಗಳ ವತಿಯಿಂದ
ಅಲ್ಲ ಅಲ್ಲ, ಕೊಪ್ಪ
ಮೊನ್ನೆ
ಇಲ್ಲಿ ಸ್ಟ್ರೈಕ್ ಆಗ್ತಿದೆಯಲ್ಲ, ಅಲ್ಲಿ ಬಂದ್ವಿ ಸರ್. ಹಾಂ, ಬಸ್ ಸ್ಟ್ಯಾಂಡ್ ಹತ್ರ ಇದ್ದೀವಿ.
ಹಲಂದೂರು ಅಂಬೇಡ್ಕರ್ ಶಾಲೆಯಲ್ಲಿ ನಡೆದಂತ ಒಂದು ಘಟನೆ ಬಗ್ಗೆ ನ್ಯಾಯ ಸಿಗಬೇಕು ಅಂತ ಹೇಳಿ
ಎಲ್ಲಿಗೆ ಬರ್ಬೇಕು ಸರ್? ಈಗ ಬರೋದಾ?
ಹಿಂದುಳಿದ ವರ್ಗಗಳ ಶಾಲೆ ನ್ಯಾಯ ಸಿಗಬೇಕು ಅಂತ ಹೇಳಿ ವಿವಿಧ ಸಂಘಟನೆಗಳು ಇವತ್ತು ಅಲ್ಲಿ ಹೋರಾಟವನ್ನು ಹಮ್ಮಿಕೊಂಡು
ಹಾಂ, ಇಲ್ಲೇ ಸ್ಟ್ರೈಕ್ ಆಗ್ತಿದೆ, ಬಸ್ ಸ್ಟ್ಯಾಂಡ್ ಹತ್ರನೇ ಇದ್ದೀವಿ. ಸಂತ ಇಡೆಗೆ ಬರ್ಪೆಗೆ
ನಮಗೆ ಇವತ್ತು ತಾವೆಲ್ಲರೂ ಮನವಿ ಸಲ್ಲಿಸಿದರು.
ಅದೇ ಆಯ್ತು, ಬೇತ ಒಂದು ಸಮಸ್ಯೆ ಉಂಟು.
ಈಗಾಗಲೇ ಅನೇಕ ತಮ್ಮಗಳ ಸಂಘಟನೆಗಳ ಅನಿಸಿಕೆಗಳನ್ನು ಕೂಡ ವ್ಯಕ್ತಪಡಿಸಿದರು. ಮೊನ್ನೆ ನಡೆದ ಆ ಘಟನೆ ನಡೆದಂತ ಸಂದರ್ಭದಲ್ಲಿ ನಾನು ಗುಜರಾತ್ನಲ್ಲಿದ್ದೆ. ಸುಮಾರು ಬೆಳಿಗ್ಗೆ ಮೂರುವರೆ ಗಂಟೆಗೆ ಆ ಸುದ್ದಿ ತಿಳಿದ ತಕ್ಷಣ ಕೂಡಲೇ ವಾರ್ಡನಿಗೂ ಮಾತಾಡಿ, ಅವರ ಗಮನಕ್ಕೆ ಬಂದಿತ್ತಾಗಾಗಲೇ, ಮತ್ತೆ ಡಿವೈಎಸ್ ಮಾತಾಡಿ, ಸಬ್ ಇನ್ಸ್ಪೆಕ್ಟರ್ ಮಾತಾಡಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕೂಡ ಮಾತಾಡಿ, ಮೊನ್ನೆ ಅವರ ಮನೆಗೆ ಭೇಟಿ ಕೊಟ್ಟು ಅವರ ಮನೆಯವರೊಂದಿಗೆ ಕೂಡ ಚರ್ಚೆ ಮಾಡಿ, ಮತ್ತೆ ಮೊರಾರ್ಜಿ ವಸತಿ ಶಾಲೆಗೆ ಭೇಟಿ ಕೊಟ್ಟು ಅಲ್ಲಿಯ ಅಲ್ಲಿ ಯಾರ್ಯಾರು ವಿದ್ಯೆ ಕಲಿತವರು ಅವರ ಮಕ್ಕಳ ಪೋಷಕರು ಈ ಶಾಲೆಯನ್ನ ಕೂಡಲೇ ತೆರಿಬೇಕು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತದೆ, ಇಲ್ಲಿ ಕೆಲವು ನ್ಯೂನತೆಗಳಿದೆ, ಅದನ್ನು.